ಏನು ಜನಗಳನ್ನ ಗೂಬೆ ಮಾಡೋದ್ರಲ್ಲಿ ಡಾಕ್ಟರ್ ಮಂಜುನಾಥ್ ಎಷ್ಟು ಬಿಡಿಗೆಟ್ಕೊಂಡು ಬಂದಿದ್ದಾರೆ ಅಂತಂದ್ರೆ, ಏನು ಜನಗಳನ್ನ ಗೂಬೆ ಮಾಡೋದ್ರಲ್ಲಿ ಡಾಕ್ಟರ್ ಮಂಜುನಾಥ್ ಕೂಡ ಯಾವುದೇ ಇದನ್ನ ಉಳಿಸ್ಲಿಲ್ಲ. ಆ ವ್ಯಕ್ತಿ, ಆ ಡಾಕ್ಟರ್ ಮಂಜುನಾಥ್ ಬಗ್ಗೆ ಒಂದ್ ಸ್ವಲ್ಪ ಕನಿಷ್ಠ ಮರ್ಯಾದೆ ಇತ್ತು. ಈ ಥರ್ಡ್ ಕ್ಲಾಸ್ ಮುನಿ ಜೊತೆ ಸೇರ್ಕೊಂಡು ಡಾಕ್ಟರ್ ಮಂಜುನಾಥ್, ನಿಮ್ಮ ಗೌರವ ನೀವ್ಯಾಕ್ರಿ ಹಾಳು ಮಾಡ್ಕೊಂತೀರಾ? ಮೊಟ್ಟೆ ಹೊಡೆದಿರೋದು ಒಂದು ಮೊಟ್ಟೆ, 1000 ಮೊಟ್ಟೆ ಹೊಡೆದ್ರೆ ಅವ್ನಿಗೆ ಏನೂ ಆಗಲ್ಲ. ಅಂತ ದೊಡ್ಡ ಕ್ರಿಮಿ ಅವನು, ಅಂತ ದೊಡ್ಡ ಹುಳ. ಸ್ವಂತ ಪಾರ್ಟಿಲಿರೋ ಅಶೋಕನ್ಗೆ HIV blood ಅನ್ನ ಇಂಜೆಕ್ಟ್ ಮಾಡಕ್ಕೆ ಪ್ಲಾನ್ ಮಾಡಿದಂತ ದೊಡ್ಡ ಕೆಟ್ಟ ಹುಳ. ಆ ದೊಡ್ಡ ಕೆಟ್ಟ ಹುಳ ಅವನಿಗೆ ಬರಬಾರ್ದು, ಬರ್ಬೇಕು ಅವನಿಗೆ. ಅದು ಬಿಟ್ಟು ಮೊಟ್ಟೆ ಬೇಕಾದ್ರೆ ಈ ಚಾಂಡಾಳನೆ ಒರ್ಸ್ಕೊಂಡಿರ್ತಾನೆ, ಅದ್ರಲ್ಲಿ ಏನು ಎರಡನೇ ಡೌಟೇ ಇಲ್ಲ. ಆ ಮೊಟ್ಟೆ ಬಿಡದಿರೋದನ್ನ ಅಷ್ಟು ಸ್ಪಷ್ಟವಾಗಿ ವಿಡಿಯೋ ಚಿತ್ರೀಕರಣ ಆಗಿದೆ ಅಂತಂದ್ರೆ, ಇವನೇ ಯಾಕೆ ಮೊಟ್ಟೆ ಒಡ್ಸ್ಕೊಂಡು ಈ ರೀತಿ ಡ್ರಾಮಾ ಆಡ್ತಾ ಇರಬಾರ್ದು ಅಂತ ಚಾಂಡಾಳತೆ ಇವನಲ್ಲಿ ಜೀವಂತವಾಗಿದೆ. ಅಂತ ಚಾಂಡಾಳ ಕೂಡ ಅವನು. ಆಮೇಲೆ ಅವನು ಚಿಕ್ಕಮಂಗ್ಳೂರು ಮನೆಯಾಳ ಅವನ್ ರವಿ ಇವನಿಗೆ ಮಾತಾಡದಂತೆ ಫೋನಲ್ಲಿ. ಅವನಿಗೆ ಮೊನ್ನೆ, ಅವನು ಮೊನ್ನೆ ಹೆಣ್ಣುಮಗಳನ್ನ ಅಂದು ಇಲ್ಲಿ ಇವನಿಗೆ ಮೊಟ್ಟೆ ಹೊಡೆದ್ರೆ ಇಬ್ರು ಒಬ್ರಿಗೊಬ್ರು ಮಾತಾಡ್ಕೊಂಡ್ರಂತೆ. ಆಹಾ, ಎಂತ ಡ್ರಾಮಾ ಆರ್ಟಿಸ್ಟ್ಗಳು ನೀವು ಲೇ. ಥು. ಒಟ್ನಲ್ಲಿ ಜನ ಎಚ್ಚರವಾಗಿರಿ.